ಹಲೋ ಎಲ್ರಿಗೂ ನಮಸ್ಕಾರ. ಈ ಬಾರಿ I P ಎಲ್ನಲ್ಲಿ ಇನ್ನೂರ ಐವತ್ತು ಹೊಡೆಯೋದು ಕಾಮನ್ ಆಗಿಬಿಟ್ಟಿದೆ ಗುರು. ಮೊದಲೇ ಆದರೆ ಇನ್ನೂರು ಹೊಡೆದ್ರೇ ವಿನ್ನಿಂಗ್ ಟಾರ್ಗೆಟು, ಇನ್ನೂರು ಚೇಸ್ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದ ಒಂದು ಕಾಲ ಇತ್ತು. ಆದರೆ ಇವಾಗ ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ಇನ್ನೂರ ಐವತ್ತು ಹೊಡೆದ್ರು ಕೂಡ ಸೇಫ್ ಇಲ್ಲ. ನಿನ್ನೆ ನೋಡಿದ್ರಲ್ಲ ಹೇಗೆ ಪಂಜಾಬ್ ಕಿಂಗ್ಸ್ ಚೇಸ್ ಮಾಡಿದ್ರು ಅಂತ. ಅದೇ ರೀತಿ ಇವತ್ತು ಕೂಡ Delhi Capitals two fifty plus ರನ್ಸನ್ನು score ಮಾಡಿದೆ. ಹಾಗಾದರೆ ಈ ಸಲ ಎಷ್ಟು ಟೂ ಫಿಫ್ಟಿ ಪ್ಲಸ್ ಸ್ಕೋರು ಈಗಾಗಲೇ ಬಂದಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟ್ ಪಡೆಯಿರಿ. ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಕೂಡ ಮುಂಬೈ ಇಂಡಿಯನ್ಸ್ ವಿರುದ್ಧ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಇನ್ನೂರ ಐವತ್ತೇಳು ರನ್ಗಳ ಬೃಹತ್ ಮೊತ್ತವನ್ನು ಕಲೆ ಹಾಕಿತ್ತು. ಇದರೊಂದಿಗೆ ಈ ಸೀಸನ್ನಲ್ಲಿ ಎಷ್ಟು ಇನ್ನೂರೈವತ್ತು ಪ್ಲಸ್ ರನ್ ಹೊಡೆದಿದ್ದಾರೆ ಅಂದರೆ ಇದು ಎಂಟನೆಯ ಇನ್ನೂರೈವತ್ತು ಪ್ಲಸ್ ಸ್ಕೋರ್ ಆಗಿರುತ್ತೆ ಈ I P L ಸೀಸನ್ನಲ್ಲಿ. ಬೌಲರ್ಸ್ಗಳಿಗೆ ನಿಜವಾಗ್ಲೂ ಇದು ಒಂಥರ ಬ್ಯಾಡ್ ಸೀಸನ್ ಮತ್ತು ವಿಕೆಟ್ಸ್ ಕೂಡ ಅದೇ ಥರ ಫ್ಲ್ಯಾಟ್ ವಿಕೆಟ್ ಇರೋದ್ರಿಂದ ಬೌಲರ್ಸ್ಗಳು ತುಂಬಾ ಸಫರ್ ಆಗ್ತಾ ಇದ್ದಾರೆ ಇದರಿಂದ. ಹಾಗಾಗಿ ಫುಲ್ ಫ್ಲ್ಯಾಟ್ ವಿಕೆಟ್ ಇರೋದ್ರಿಂದ ಬ್ಯಾಟರ್ಸ್ ಇದನ್ನು ಎಂಜಾಯ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಸೀಸನ್ನಲ್ಲಿ ಎಂಟು ಬಾರಿ ಇನ್ನೂರೈವತ್ತು ಪ್ಲಸ್ ಬಂದಿದೆ ಅಂತ ಹೇಳಿದೆ. ಯಾವ್ಯಾವ ಮ್ಯಾಚ್ ಅಂತ ನೋಡೋದಾದರೆ ಸನ್ರೈಸರ್ಸ್ ಮತ್ತು R C B match highest run in I P L ಆಗಿತ್ತು. ಅದು ಇನ್ನೂರ ಎಂಬತ್ತೇಳಕ್ಕೆ ಮೂರು ಸನ್ರೈಸರ್ಸ್ ಹೊಡೆದಿದ್ರೆ, ಸನ್ರೈಸರ್ಸೇ ಮತ್ತೊಂದು ಬಾರಿ ಮುಂಬೈ ವಿರುದ್ಧ ಇನ್ನೂರ ಎಪ್ಪತ್ತೆರಡು ರನ್ಗಳನ್ನು ಈ ಸೀಸನ್ನಲ್ಲಿ ಹೊಡೆದಿತ್ತು. ಇನ್ನು Kolkata Knight Riders Delhi Capitals ವಿರುದ್ಧ ಇನ್ನೂರ ಎಪ್ಪತ್ತೆರಡು ರನ್ಗಳನ್ನು ಹೊಡೆದಿತ್ತು. ಮತ್ತೊಮ್ಮೆ ಸನ್ರೈಸರ್ಸ್ ಕೂಡ ಇನ್ನೂರ ಅರವತ್ತಾರು ರನ್ಗಳನ್ನು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಹೊಡೆದಿತ್ತು. ಇನ್ನು ನಿನ್ನೆ ಇನ್ನೂರ ಅರವತ್ತೆರಡು ರನ್ಗಳನ್ನು ಚೇಸ್ ಮಾಡಿತ್ತು ಪಂಜಾಬ್ ಕಿಂಗ್ಸ್ ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧ. ಹಾಗೆಯೇ ಇನ್ನೂರ ಎಂಬತ್ತೇಳು ಚೇಸ್ ಮಾಡಬೇಕಾದ್ರೆ ಆರ್ ಸಿ ಬಿ ಇನ್ನೂರ ಅರವತ್ತೆರಡು ರನ್ಗಳನ್ನು ಹೊಡೆದು ಫೈಟ್ ಕೊಟ್ಟಿತ್ತು. ಇನ್ನು ನಿನ್ನೆ ಪಂಜಾಬ್ ಕಿಂಗ್ಸ್ ವಿರುದ್ಧ ಕೋಲ್ಕತ್ತಾ ನೈಟ್ ರೈಡರ್ಸ್ ಇನ್ನೂರ ಅರವತ್ತೊಂದು ರನ್ಗಳ ಬೃಹತ್ ಮೊತ್ತವನ್ನು ಕಲೆ ಹಾಕಿತ್ತು. ಹಾಗೆಯೇ ಇವತ್ತು ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಮುಂಬೈ ಇಂಡಿಯನ್ಸ್ ವಿರುದ್ಧ ಇನ್ನೂರ ಐವತ್ತೇಳು ರನ್ಗಳನ್ನು ಕಲೆ ಹಾಕಿದೆ. ಇದರೊಂದಿಗೆ ಹೇಳಬೇಕು ಅಂದರೆ ಎಂಟು ಬಾರಿ ಈ ಸೀಸನ್ನಲ್ಲಿ ಇನ್ನೂರೈವತ್ತು ಪ್ಲಸ್ ಸ್ಕೋರ್ ಬಂದಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಬಾರಿ ಏನೋ ಬಂದಿತ್ತು, ಅದು ಬಿಟ್ಟರೆ ಆರ್ ಸಿ ಬಿದು ಇನ್ನೂರ ಅರವತ್ತ್ಮೂರು ಅದೊಂದೇ ಆಗಿತ್ತು ಇಷ್ಟು ಸೀಸನ್ನ I P ಎಲ್ನಲ್ಲಿ. ಈ ಸೀಸನ್ ಒಂದರಲ್ಲೇ ಎಂಟು ಟು ಫಿಫ್ಟಿ ಪ್ಲಸ್ ಸ್ಕೋರ್ ಬಂದಿದೆ. ರನ್ ಹೊಡೆಯೋದಕ್ಕೆ ಈ ಸೀಸನ್ ತುಂಬಾ ಅನುಕೂಲ ಅನುಕೂಲ ಇದೆ ಅಂತ ಇದರಲ್ಲೇ ಗೊತ್ತಾಗ್ತಾ ಇದೆ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ಪೋರ್ಟ್ಸ್ ಇನ್ ಕನ್ನಡ ಚಾನಲ್. ಮತ್ತು ಏನಾದರೂ ಟಾಪಿಕ್ಸ್ ಬಗ್ಗೆ ವಿಡಿಯೋ ಮಾಡಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. Thank you, bye.